ಮಾಡ್ಕೊಡ್ಲಿ. ಎಲ್ಲ ಕಚೇರಿಗಳಲ್ಲಿ ಆಗ್ಬೋದು, ಒಂದು ರೆವಿನ್ಯೂ ಡಿಪಾರ್ಟ್ಮೆಂಟ್ ಆಗ್ಬೋದು, ಒಂದು BBMP ಆಗ್ಬೋದು, ಯಾವುದೇ ಒಂದು ಕಾರ್ಯಕ್ರಮಗಳಿದ್ರು ಅತಿ ಜರೂರಾಗಿ ನಮ್ಮ ಅಧ್ಯಕ್ಷರಾದಂಥ ಆರ್ ಆನಂದ್ ಅವರವರು, ಇವರು ಆಕ್ಚುಲಿ OBC Byatarayanapura ವಿಧಾನಸಭಾ ಕ್ಷೇತ್ರ ಸದಸ್ಯರು ಸಹ ಆಗಿದ್ದಾರೆ. ಅವರು ಈ ಸಂಘದ ಅಧ್ಯಕ್ಷರಾಗಿ ಆರ್ ಆನಂದ್ ಅವರು ಅಧ್ಯಕ್ಷರಾಗಿರೋದು ನಮಗೆಲ್ಲ ತುಂಬಾ ಸಂತೋಷ ಆಗಿದೆ. ಅದೇ ರೀತಿ ಇವರ ಜೊತೆ ಎಲ್ಲ ಕೈ ಜೋಡಿಸಿ ತುಂಬಾ ಮುನಿಯಪ್ಪಣ್ಣವ್ರು ಆಗ್ಬೋದು, ಅಂಬರೀಶ್ ಅವ್ರು ಆಗ್ಬೋದು, ಎಲ್ಲ ಸದಸ್ಯರು ಸಹ, ಡಾಕ್ಟರ್ ಆಗ್ಬೋದು, ಎಲ್ಲರೂ ಸೇರಿ ಇವರಿಗೆ ಕೈ ಜೋಡಿಸಿ ಇವತ್ತು ಏನು ದ್ವಾರಕಾ ನಗರ ಬಡಾವಣೆ ನಿವಾಸಿಗಳ ಕ್ಷೇಮಾಭಿವೃದ್ಧಿ ಸಂಘವನ್ನ ಸ್ಥಾಪನೆ ಮಾಡಿ ಬಹಳ ವಿಜೃಂಭಣೆಯಿಂದ ಕಚೇರಿಯ ಉದ್ಘಾಟನೆಯನ್ನು ಈ ದಿನ ಮಾಡಿದ್ದಾರೆ. ಅವರಿಗೆ ಭಗವಂತ ಎಲ್ಲ ಒಳ್ಳೇದ್ ಮಾಡ್ಲಿ, ಈ ಬಡಾವಣೆಯ ಕುಂದುಕೊರತೆಗಳೆಲ್ಲ ನಿವಾರಣೆ ಆಗ್ಲಿ ಅಂತೇಳಿ ನನ್ನನ್ನು ಹಾರೈಸ್ತೀನಿ.
ಮಾಡಿದೆ ಯಾರೋ ನಮ್ಮ ಕೈಯಲ್ಲಿ ಅಟ್ಲೀಸ್ಟ್ ನಮ್ಮ ಕೈಯಲ್ಲಿ ಆಗಿದ್ದ ಕೆಲಸ ನಾವು ಮಾಡೋಣ ಅನ್ನೋ ಒಂದು ಉದ್ದೇಶದಿಂದ ನಾವೊಂದು ಪ್ರಯತ್ನ ಮಾಡಬೇಕು ಏನಂತ ಹೇಳ್ಬಿಟ್ಟು ನಾನು, ಅಂಬರೀಷು, ಮುನಿಯಪ್ಪ ಒಂದು 4 ಜನ ಸೇರಿಕೊಂಡು ಪ್ರತಿ ಮನೆ ಮನೆಗೆ ಹೋಗಿ ಹಿಂಗೆ ಮಾಡಬೇಕು ಹಿಂಗೆ ಮಾಡ್ಬೇಕಂತ ಹೇಳ್ಬಿಟ್ಟು ನಾವು ಎಲ್ಲರನ್ನೂ ಸೇರಿಸಿ ಒಂದು ಪಕ್ಕ ಅಂದರೆ ಫಸ್ಟೇ ಒಂದೆರಡು ರಿಜಿಸ್ಟ್ರೇಷನ್ ಆಗಿತ್ತು, ಎಲ್ಲ ನಮ್ಮವರೇ ನಾವೇ ಮಾಡಿದ್ದು. ಅದು ಸ್ವಲ್ಪ ಹಂಗೆ ಕಾರ್ಯರೂಪಕ್ಕೆ ಬಂದು ಹಂಗೆ ನಿಂತ್ಕೊಂಡು ಹೋಗ್ಬಿಡ್ತು. ಎಲ್ಲರೂ ಏನೋ ಎಲ್ಲ ಸಂಘ ಮಾಡಿ ಹಿಂಗೆ ಆಗುತ್ತೆ ಅನ್ನೋ ಒಂದು ಕಾರಣಕ್ಕೆ ನಾವೇ ಸ್ವಂತ ದುಡ್ಡು ಹಾಕ್ಕೊಂಡು ನಾವು 14 ಜನ ಕಮಿಟಿ ಮೆಂಬರ್ನು ರಿಜಿಸ್ಟ್ರೇಷನ್ ಮಾಡಿ ಪಕ್ಕಾ ಲೀಗಲ್ ಆಗಿ ಮಾಡಿ ಅದಕ್ಕೊಂದು ಬ್ಯಾಂಕ್ ಅಕೌಂಟ್ ಮಾಡಿ ಇದು ಮಾಡಿ ಎಲ್ಲ ಮಾಡ್ಕೊಂಡು ಸಂಘ ಸ್ಥಾಪನೆ ಮಾಡಿದ್ವಿ ಸರ್. ಸಂಘ ಸ್ಥಾಪನೆ ಮಾಡಿ ನಾವು ಹೋಗಿ ಒಂದು BBMPಯಲ್ಲಿ ಅಪ್ರೋಚ್ ಮಾಡಿದಾಗ ನಾವು ಸಂಘ ಸ್ಥಾಪನೆ ಮಾಡಿದ ಟೈಮೋ ಏನೋ ಗೊತ್ತಿಲ್ಲ, ನಮಗೆ ಎಲ್ಲ ರೀತಿಯಲ್ಲೂ ಸಹಕಾರ ಸಿಕ್ತು. ಸಹಕಾರ ಸಿಕ್ಕಿದ್ರಿಂದ ನಮ್ಗೆ ಒಳ್ಳೆ ಕೆಲಸಗಳಾದವು. ಇವತ್ತಿನ ದಿವಸ ಎಲ್ಲರೂ ಇಷ್ಟೆಲ್ಲ ಜನ ಗುರುತಿಸಿದ್ದಾರೆ ಅಂದರೆ ನಮ್ಮ ಲೇಔಟಲ್ಲಿ ಇದಕ್ಕೆ ಕಾರಣ ಅಲ್ಲಿ ಕೆಲಸಗಳು, ಬೀದಿ ಲೈಟ್ ಇರ್ಬೋದು, ಕಸ ಗುಡಿಸೋದಿರ್ಬೋದು ಅಥವಾ ಇನ್ನೊಂದು ಇರ್ಬೋದು, ಎಲ್ಲದನ್ನು ಭಾಳ ಚೆನ್ನಾಗಿ ಸ್ಪಂದನೆ ಬಂತು. ಹಂಗಾಗಿ ಒಂದು ದೊಡ್ಡದಾಗಿ ಒಂದು ಇನಾಗ್ರೇಷನ್ ಮಾಡ್ಬೇಕಂತ ಸಣ್ಣದಾಗಿ, ಅಂದರೆ ಒಂದು ಇನಾಗ್ರೇಷನ್ ಅಂದ್ರೆ ಏನೋ ಒಂದು ಸಂಘ ಇದ್ರದ್ದು, ಸಂಘಕ್ಕೆ ಯಾರಪ್ಪ ಬರ್ತಾರೆ ಅಂತ ಯೋಚನೆ ಮಾಡಿದಾಗ ನಾವು ಮುನಿಯಪ್ಪ ಅವರೆಲ್ಲ ಕೂತ್ಕೊಂಡು ಟೀಮ್ ಎಲ್ಲ ಕೂತ್ಕೊಂಡು ಮಾಡಿದಾಗ ನಾವೇ ಯಾರನ್ನ ಕರ್ಕೊಂಬಂದು ಇಲ್ಲಿ ಮಾಡೋಣ ಅಂತ ಅನ್ಕೊಂಡ್ವಿ. ಆದರೆ ನಾವು ಒಂದ್ಸಲ ನಮ್ಮ ಆನಂದ್ ಮಾಸ್ಟರ್ ಅಂತ ನಮ್ಗೆ ಭಾಳ ಬೇಕಾಗಿರೋರು, BJP Byatarayanapura OBC ಅಧ್ಯಕ್ಷರು ಕೇಳಿದಾಗ ಮಾಡ್ಬೋದು ಮಾಡ್ರಿ ಅಂತ ಹೇಳಿದ್ರು. ಆವಾಗ ನಾವೆಲ್ಲ ಪ್ಲಾನ್ ಮಾಡಿಕೊಂಡು ಏನೋ ತಪ್ಪು ಒಪ್ಪಳಿಗೆ ಏನು ನಡೆದಿದೆಯೋ ನಡೀಲಿ, ಬಟ್ ಎಲ್ಲರಿಗೂ ಅನುಕೂಲ ಆಗಲಿ ಅನ್ನೋ ಒಂದು ಉದ್ದೇಶಕ್ಕೋಸ್ಕರ ಇಲ್ಲಿ ಯಾರ್ಯಾರು ಅವ್ರವ್ರ ಅನಿಸಿಕೆಗಳು ನೂರು ಹೇಳಲಿ, ಆದರೆ ನಮ್ಮ ದಯೆ ಒಂದೇ. ನಾವು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟು ಒಳ್ಳೇದು ಮಾಡ್ಬೇಕನ್ನೋದೇ ನಮ್ಮ ದಯೆ. ನಾವು ಯಾರಿಗೋ ತೊಂದರೆ ಮಾಡಬೇಕು ಯಾರಿಗೋ ಮಾಡ್ಬೇಕಂತೇನಿಲ್ಲ. ಆಮೇಲೆ ನಮ್ಮ ಸಂಘಟನೆಯಲ್ಲಿ ಒಬ್ರು ಹೇಳಿದ್ರು, ನಮ್ಮ PGಗಳಿಂದ ಸಮಸ್ಯೆ ಆಗಿದೆ, ಇದರಿಂದ ಅದು ಸಹಜ, ಒಂದು ಬೇಕಂದ್ರೆ ಇನ್ನೊಂದು ಪಡಿಬೇಕು. ಆದರೆ ಅದನ್ನೆಲ್ಲ ಕೂರಿಸ್ಕೊಂಡು ನಾವು PGಗಳಾಗಿರ್ಬೋದು ಅಥವಾ ಅಪಾರ್ಟ್ಮೆಂಟ್ ಇರ್ಬೋದು ಕೂತ್ಕೊಂಡು ಏನು ನಮ್ಮ ಕೈಯಲ್ಲಿ ಎಷ್ಟಾಗುತ್ತೋ ಅಷ್ಟನ್ನ ನಾವು ಪರಿಹಾರ ಮಾಡ್ಕೊಳ್ಳೋದಕ್ಕೆ ನಾವು ಪ್ರಯತ್ನ ಪಡ್ತೀವಿ ಸರ್. ಇದು ನಮ್ಮ ಸಂಘದ ದಯೆ.
ಆಮೇಲೆ ಸರ್ಕಾರಿ ಜಮೀನು.